ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Buvika Suvarna. ನಮ್ಮ ಚಾನೆಲ್ಗೆ ತುಂಬಾ ಮಂದಿ ಕಮೆಂಟ್ ಮಾಡ್ತಿದ್ರು Speed Post ಮೂಲಕ lottery ticket ತಗೊಳ್ಬಹುದಂತ. ಅದಕ್ಕೆ ಇವತ್ತು ನಾನು ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ಕೆಲವರು lottery ticket ಅನ್ನು ಪೋಸ್ಟ್ ಮೂಲಕ ಆರ್ಡರ್ ಮಾಡ್ತಾರೆ, ಅದು ಸೇಫ್ ಆಗಿದೆಯಾ, ಲೀಗಲ್ ಆಗಿದೆಯಾ, ಎಲ್ಲ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳ್ಕೊಳ್ಳಿ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಇತ್ತೀಚೆಗೆ ಕೆಲವರು ಹೇಳ್ತಾರೆ ಕೇರಳಗೆ ಹೋಗಬೇಡಿ, ನಾವು ಪೋಸ್ಟ್ ಮೂಲಕ ಟಿಕೆಟ್ ಕೊಡ್ತೇವೆ ಅಂತ. ಅದರಲ್ಲಿ ಕೆಲವರು ಜೆನ್ಯೂನ್ ಏಜೆಂಟ್ಸ್ ಇರ್ತಾರೆ, ಆದರೆ ಫೇಕ್ ಅಕೌಂಟ್ಸ್ ಕೂಡ ತುಂಬ ಇದೆ. ಹೀಗಾಗಿ ಮೊದಲು ತಿಳ್ಕೊಳ್ಳೋಣ Speed Post lottery ಅಂದರೆ ಏನಂತ. ಕೆಲವು authorised agents ತಮ್ಮ ರೆಗ್ಯುಲರ್ ಕಸ್ಟಮರ್ಗೆ lottery ticket post ಮೂಲಕ ಕಳಿಸುತ್ತಾರೆ. ಕಸ್ಟಮರ್ ಟಿಕೆಟ್ ಆಯ್ಕೆ ಮಾಡ್ತಾರೆ, ಪೇಮೆಂಟ್ ಮಾಡ್ತಾರೆ, ಆಮೇಲೆ ಟಿಕೆಟ್ ಫೋಟೋ ವಾಟ್ಸಪ್ನಲ್ಲಿ ಕಳಿಸುತ್ತಾರೆ ಮತ್ತು ಒರಿಜಿನಲ್ ಟಿಕೆಟ್ Speed Post ಮೂಲಕ ಕಳಿಸುತ್ತಾರೆ. ಈ ಪ್ರೊಸೆಸ್ ಸಿಂಪಲ್ ಆಗಿದ್ದರೂ ಇದಕ್ಕೆ ಗೌರ್ಮೆಂಟ್ನಿಂದ ಡೈರೆಕ್ಟ್ ಪರ್ಮಿಷನ್ ಇಲ್ಲ. ಹಾಗಾದರೆ ಪ್ರೊಸೆಸ್ ಹೇಗೆ ನಡೆಯುತ್ತೆ ಅಂತ ನೋಡೋಣ. ಸ್ಟೆಪ್ ಒನ್, authorised agent ಹುಡುಕಿ. Kerala Lottery Directorate ವೆಬ್ಸೈಟ್ಗೆ ಹೋಗಿ district wise agent list check ಮಾಡಬೇಕು. ಸ್ಟೆಪ್ ಟು, ಲಾಟ್ರಿ ಆಯ್ಕೆ ಮಾಡಿ. ಕಾರುಣ್ಯ, ನಿರ್ಮಲ, ಅಕ್ಷಯ ಅಥವಾ ಬಂಪರ್ ಯಾವುದು ಬೇಕು ಅದು ಹೇಳಿ. ಸ್ಟೆಪ್ ತ್ರೀ, ಪೇಮೆಂಟ್ ಮಾಡಿ. ಸಮ್ ಏಜೆಂಟ್ಸ್ ಜಿಪೇ, ಫೋನ್ಪೇ ಅಥವಾ ಬ್ಯಾಂಕ್ ಟ್ರಾನ್ಸ್ಫರ್ ತೆಗೆದುಕೊಳ್ತಾರೆ. ಪಾವತಿಸಿದ ಮೇಲೆ ಟಿಕೆಟ್ ಫೋಟೋ ಪ್ರೂಫ್ ಕಳಿಸ್ತಾರೆ. Step four, speed post dispatch. Tracking number ಕೊಡ್ತಾರೆ, ಅದರಿಂದ ಪಾರ್ಸೆಲ್ ಸ್ಟೇಟಸ್ ನೋಡಬಹುದು. ಸ್ಟೆಪ್ ಫೈವ್, ಟಿಕೆಟ್ ಬಂದ ಮೇಲೆ ವೆರಿಫೈ ಮಾಡಿ. ಎನ್ವಲಪ್ ತೆರೆದು ಟಿಕೆಟ್ ನೋಡಿ. ಬ್ಯಾಕ್ ಸೈಡ್ನಲ್ಲಿ ನಿಮ್ಮ ಹೆಸರು ಮತ್ತು ಸಿಗ್ನೇಚರ್ ಹಾಕಬೇಕು. ಇದು ನಿಮ್ಮ ಓನರ್ಶಿಪ್ ಪ್ರೂಫ್ ಆಗುತ್ತೆ. ಇಲ್ಲಿ ಸೇಫ್ಟಿ ತುಂಬ ಇಂಪಾರ್ಟೆಂಟ್. Fake agents ತುಂಬ ಇದ್ದಾರೆ. ಅವರು ಪೋಸ್ಟ್ ಕೊಡ್ತೇವೆ ಅಂತ ಹೇಳಿ ಹಣ ತೆಗೆದುಕೊಳ್ತಾರೆ, ಆದರೆ ಟಿಕೆಟ್ ಕಳಿಸಲ್ಲ. ಹೀಗಾಗಿ ಈ ಐದು ರೂಲ್ಸ್ ನೆನಪಿಟ್ಕೊಳ್ಳಿ. ರೂಲ್ ಒನ್, ಏಜೆಂಟ್ ಗೌರ್ಮೆಂಟ್ ಲಿಸ್ಟ್ನಲ್ಲಿ ಇದೆಯಾ ಚೆಕ್ ಮಾಡಬೇಕು. Rule two, ticket photo proof ಕೇಳಬೇಕು. Rule three, payment proof save ಮಾಡಬೇಕು. Rule four, speed post tracking number ಪಡೆಯಬೇಕು. ರೂಲ್ ಫೈವ್, ಟಿಕೆಟ್ ಬಂದ ಮೇಲೆ ನಿಮ್ಮ ಹೆಸರು ಹಾಕಬೇಕು. ಹೀಗೆ ಮಾಡಿದರೆ ನಿಮ್ಮ ಟಿಕೆಟ್ ಸೇಫ್ ಆಗಿರುತ್ತೆ. ಕೇರಳ ಗೌರ್ಮೆಂಟ್ ಸೈಟ್ನಲ್ಲಿ ಕ್ಲಿಯರ್ಲಿ ಹೇಳಿದೆ, lottery tickets authorised agents ಮಾತ್ರ ಮಾರಬೇಕು. ಆನ್ಲೈನ್ ಸೇಲ್, ಕೊರಿಯರ್ ಸೇಲ್ ಅಥವಾ ಆ್ಯಪ್ ಮೂಲಕ ಕೊಡುವುದಕ್ಕೆ ಅಫಿಷಿಯಲ್ ಪರ್ಮಿಷನ್ ಇಲ್ಲ. Speed Post ಬಗ್ಗೆ ಮೆನ್ಷನ್ ಇಲ್ಲ ಅಂದರೆ ಅದು grey area. Legal ಅಂದರೂ ಅಲ್ಲ, ಇಲೀಗಲ್ ಅಂದರೂ ಅಲ್ಲ. ಆದರೆ ಗೌರ್ಮೆಂಟ್ ಅಪ್ರೂವ್ ಮಾಡಿದ ಮೆಥಡ್ ಅಲ್ಲ ಅನ್ನೋದನ್ನು ಮರೆಯಬೇಡಿ.
ನೀವು ಕೇರಳ ಹೋಗಬೇಕಾದ್ರೆ ಟ್ರಸ್ಟ್ ಮಾಡಬಹುದಾದ ಆಥರೈಸ್ಡ್ ಏಜೆಂಟ್ ಜೊತೆ ಮಾತ್ರ ಡೀಲ್ ಮಾಡಿ. ಯಾರ್ದಾದರೂ ಸೋಷಿಯಲ್ ಮೀಡಿಯಾ ಅಥವಾ ಅನ್ನೋನ್ ನಂಬರ್ನಿಂದ ಮೆಸೇಜ್ ಬಂದರೆ, ಸ್ಪೀಡ್ ಪೋಸ್ಟ್ ಕೊಡ್ತೀವಿ ಅಂತ ಹೇಳಿದರೆ, ಮೊದಲು ಅವರ ಏಜೆಂಟ್ ಕೋಡ್ ವೆರಿಫೈ ಮಾಡಿ, ಡಿಸ್ಟ್ರಿಕ್ಟ್ ಸೀಲ್ ನೋಡಿ. ನಿಮ್ಮ ಹಣ ಸುರಕ್ಷಿತ ಇರೋದು ನಿಮ್ಮ ಡಿಸಿಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೀಗಾಗಿ ಫ್ರೆಂಡ್ಸ್, Speed Post ಮೂಲಕ ಟಿಕೆಟ್ ಆರ್ಡರ್ ಮಾಡಬಹುದು, ಆದರೆ ಅದು ಗೌರ್ಮೆಂಟ್ ಅಪ್ರೂವ್ ಮಾಡಿದ ಮೆಥಡ್ ಅಲ್ಲ. ಸೊ ಕೇರ್ಫುಲ್ ಆಗಿರಿ, ಸೇಫ್ ಆಗಿರಿ. ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ. ಮತ್ತೆ ಇನ್ಫಾರ್ಮೇಟಿವ್ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಾನು ನಿಮ್ಮ Buvika Suvarna. ಧನ್ಯವಾದಗಳು.